ಮೂರ್ ತಾಳು ಎದಕ್ಕದ ಅಂತ ಕೇಳಿದಾಗ ನಮ್ಮ ಕಾಕರ್ ಹೇಳ್ತಿದ್ರು, ಒಂದು ತಾಳು ನಾಡಿನ ಜನತೆಗೆ ಅನ್ನ ಹಾಕಿದ್ರ ಒಂದು ತಾಳು ರೈತನ ಮಣಿತನಕ್ಕೆ ಅನ್ನ ಹಾಕತ್ತಂತ. ಇನ್ನೊಂದು ತಾಳು ಏನಿರುತ್ತಲ್ರಿ, ಭೂಮಿ ಮ್ಯಾಗ ಬದುಕಿರ್ತಕ್ಕಂತ ಸಕಲ ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕತ್ತಂತ. ಈ ಮೂರು ತಾಳಿಗಿರುವಷ್ಟು ತಾಕತ್ತ ನಮ್ಮ ರೈತರಿಗೆ ಬಿಟ್ರೆ ಭೂಮಿ ಮ್ಯಾಗ ಯಾರಿಗೂ ಇಲ್ರಿ ನಮ್ಮ. ಅದಕ್ಕ ದಯವಿಟ್ಟು ನಾವು ಹೋರಾಟಕ್ಕ ನಿಮಗೂ ಬೆಂಬಲವಾಗಿರ್ತೀವಿ. ಹಲವಾರು ಕಲಾವಿದರು ಈ ಪ್ರತಿಭಟನೆ ಒಳಗೆ ಭಾಗಿಯಾಗ್ತಾರ. ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತಾ ಅಲ್ಲಿವರೆಗೂ ನಮ್ಮ ಸಪೋರ್ಟ್ ನಿಮಗಿರುತ್ತ. ರೈತರ ತಾಕತ್ ಏನ್ ಅನ್ನೋದು ಆಲ್ರೆಡಿ ಗೊತ್ತಾಗ್ಯಾವ್ರಿ, ಇನ್ನೂ ಗೊತ್ತಾಗತ್ತ. ಯಾಕಂದ್ರ ಹಳ್ಳಿ ಒಳಗ ರೈತ ಗುಡುಗಿಂದ ಅಂದ್ರೆ ಇಡೀ ದಿಲ್ಲಿ ತನನು ಅಳಿಗಾಡತ್ತೆ ಎಲ್ಲಾ ಕಡೆ. ಅದಕ್ಕೆ ಅಷ್ಟ ತಾಕತ್ ನಮ್ಮ ರೈತರಿಗೆ ಐತಿ. ನಾವು ಕೋಟಿ ಕೇಳಕತ್ತಿಲ್ಲ, ಲಕ್ಷ ಇಲ್ಲ, ಕೇಳೋದ 2 ರೂಪಾಯಿ ರೀ. ನಮ್ಮ ರೈತರಿಗೆ ದೊಡ್ಡ ಕನಸು ಏನಿರಲ್ಲ ಅಣ್ಣ. ಆದ್ರೆ ನನ್ನೊಂದು ಪ್ರಶ್ನೆ ಐತ್ರಿ ಅಣ್ಣ, ನಮ್ಮ ಕಡೆ ಕಬ್ಬು ಬೆಳೆಯಂಗಿಲ್ಲ ಮತ್ತು. ಯಾಕಂದ್ರೆ ನಮ್ದು ಬರಪೀಡಿತ ಪ್ರದೇಶ, ನಾವೆಲ್ಲ ಮಳೆ ಆಶ್ರಿತ ಜೀವನ ಮಾಡೋರು. ಒಂದ್ 2-3 ವರ್ಷ ಕಬ್ಬು ಬಿಟ್ಟು ಬಿಡೋಣ ಕಾಕ, ಬರೇ ಜ್ವಾಳ ಸೋಯಾಬೀನು ಸುರಪಾನ ಬೆಳೆಯೋಣ, ಹೆಂಗಾಗತ್ತ? ಅಲ್ ನನ್ನ ವೈಯಕ್ತಿಕ ವಿಚಾರ, ಹೌದಿಲ್ರಿ? ಆದ್ರೆ ಇದು ಎಲ್ಲ ಕಬ್ಬು ಬೆಳೆದು ಬಿಡ್ಬೇಕಂದ್ರೆ ನಮ್ಮ ಎಲ್ಲಾ ರೈತರು ನೀವು ಒಗ್ಗಟ್ಟಾಗಬೇಕು, ಎಲ್ಲ ಒಂದ ತಾಯಿ ಮಕ್ಕಳಂಗ ನೀವು ಹೋರಾಟಕ್ಕೆ ಸಪೋರ್ಟ್ ಮಾಡ್ಬೇಕು. ಅಂದಾಗ ಈ ಹೋರಾಟಕ್ಕೆ ಒಂದು ಸ್ಫೂರ್ತಿ ಬರುತ್ತ, ಒಂದು ಕೀರ್ತಿ ಸಿಗುತ್ತ. ನಿಮ್ಗೆ ಏನ ಇದ್ರು ಕೂಡ ಬಹಳ ದೂರದಿಂದ ಬಂದು ನಾವು ಹೋರಾಟಗಾರರೆಲ್ಲ ಕಲಾವಿದರು, ಕಲಾವಿದನ ಹೊರತುಪಡಿಸಿ ನಾನು ಒಬ್ಬ ರೈತನ ಮಗ. ನಮ್ಮದು 2 ಎಕರೆ ಹೊಲದಾಗ ಜೀವನ ಮಾಡಿ ಜೀವನ ಕಳ್ಯಾಕತ್ತೀವಿ ಅಂದ್ರ ಎಲ್ಲಾರು ನೌಕರಿನ ಮಾಡೋದು ಬ್ಯಾಡ್ರಿ. ನಾ ಹೇಳ್ತಿರ್ತೀನಿ, ಕಲತಾಂಬ ಒಂದ ದಾರಿ, ಕಲತಾಂಬ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕಂಗ ಸಾವಿರಾರು ದಾರಿ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. ಹಿರಿಯರು ಹೇಳಿದ್ ಯಾವತ್ತೂ ಸುಳ್ಳಾಗಲ್ರಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಕಾಕ, ನೀವು ದೊಡ್ಡ ಮನಸ್ಸು ಮಾಡಿ ಉತ್ತಿ ಬೆಳೆದು ಬಿಟ್ರಿ ಅಂದ್ರ ನಾವೇನ್ ಇವತ್ತ ಹಾಕೊಂಡ್ ಅಡ್ಡಾಡತ್ತೀವಲ್ಲ ಅರಿವಿ, ದೊಡ್ಡ ದೊಡ್ಡ ಕಾರ್ ನಮ್ಮ ಅದಾವಲ್ಲ, ನಾಳೆ ನಾವೆಲ್ಲ ಹೊಟ್ಟಿಗೆ ಮಣ್ಣು ತಿನ್ಬೇಕಾಕೈತಿ. ಅದಕ್ಕ ರೈತರಿಗೆ ನೋಡ್ರಿ, ಸಾಲ ಅಲ್ಲಿ ಸಮುದಾಯ ಅಲ್ಲಿ ಎಟ್ಟ ಸಾಲ ಆದ್ರೂ ಇವತ್ತಿಗೆ ನೋಡ್ರಿ ನಮ್ಮ ರೈತರು ಇನ್ನೂ ಸಾಲಗಾರ ಆಗೇ ಅದಾರ. ಸಾವುಕಾರ ಆಗೋದು ಯಾವಾಗ ಮತ್ ನಾವು? ಅಲ್ಲಿ ನಾವು ಸಾವುಕಾರ ಆಗೋದು ಯಾವಾಗ? ನಮ್ಮ ನಮ್ಮ ಮಕ್ಳು ದೊಡ್ಡ ದೊಡ್ಡ ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಕಾರ್ನಾಗ ಅಡ್ಡಾಡೋದು ಯಾವಾಗ? ಹೌದಿಲ್ರಿ? ಹೆಚ್ಚಿಗೆ ಬಿಲ್ ಬೇಡಣ, ಬದುಕಾಕ ದಾರಿ ಮಾಡಿ ಕೊಡ್ರಿ ಅಂತ ಕೇಳಾಕತ್ತೀವಿ ನಾವು. ಈಗ 1 ರೂಪಾಯಿ ಐತಲ್ಲ, 2 ರೂಪಾಯಿ ಕೊಡ್ರಿ. 2 ತಾಸು ನಿದ್ದೆ ಮಾಡೋ ರೈತ 1 ರೂಪಾಯಿ ಹೆಚ್ಚು ಕೊಟ್ರೆ ಒಂದ್ 4 ತಾಸು ಮಕ್ಕೋತಾನ ಅವನು. ಅದಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀವಿ, ಕಲಾವಿದರ ಪರವಾಗಿ ಮನವಿ ಮಾಡಿಕೊಳ್ತೀವಿ. ದಯವಿಟ್ಟು ನಮ್ಮ ರೈತರಿಗೆ ಕಬ್ಬಿನ ಬೆಂಬಲ ಬೆಲೆಗೆ ಸರಿಯಾಗಿ ಬೆಲೆ ಕೊಡ್ರಿ. ಭೂಮಿ ಮ್ಯಾಗ ಎರಡು ಆಸ್ತಿ, ಒಂದು ಗಡಿ ಕಾಯುವಂತ ನಮ್ಮ ಯೋಧರಾದ್ರೆ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡು ಕಣ್ಣು ನಮಗಿದ್ದಂಗ, ಒಂದು ರೈತರು ಒಂದು ಯೋಧರು. ಅದಕ್ಕೆ ಹೇಳ್ತಾರ ಜೈ ಜವಾನ್, ಇದ ಮಂತ್ರ ಘೋಷ.